ಸರ್, ಶೌರ್ಯ ರೆಡಿ ಆಗ್ತಿದ್ದಾರಾ ಅಂತ ಹೇಳಿ ಸಿನಿಮಾ ಇಂಡಸ್ಟ್ರಿ ಎಂಟ್ರಿಗೆ ಆಸೆ ಇದೆ ಅಂತ ಗೊತ್ತಿದೆ, ಅವರ ಬಗ್ಗೆ ಹೇಳೋದಾದ್ರೆ?
ಶೌರ್ಯನ ಬಗ್ಗೆ ಏನೇ ಮಾತಾಡ್ತಿದ್ವಿ ಭಾಳ ಭಾಳ ಬೇಗ ಅಂತ ನನಗನ್ಸುತ್ತೆ. ಅವನ ಪಾಡಿಗೆ ಅವ್ನು ಓದ್ತಾ ಇದ್ದಾನೆ. ಅವನಿಗೆ ಬಿಸ್ನೆಸ್ ಸ್ಟಡೀಸ್ ಇಷ್ಟ, ಬಾಸ್ಕೆಟ್ಬಾಲ್ ಆಡ್ತಾನೆ, ಬೇರೆ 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 ಚಟುವಟಿಕೆಗಳಲ್ಲಿ ಅವ್ನು ಬ್ಯುಸಿ ಇದ್ದಾನೆ.
ಓಕೆ
ಇಲ್ಲವೇ ಇಲ್ಲ ಅಂತ ಹೇಳೋಕೆ ನಾನು ಯಾರು? ಅದ್ ಮುಂದಕ್ಕೆ ಏನಾಗುತ್ತೆ ನನಗೆ ಗೊತ್ತಿಲ್ಲ.
ಓಕೆ
ಇದುವರೆಗೂ ಒಂದು ರೀತಿ ಭಗವಂತ ನನ್ನ ಕರ್ಕೊಂಬಂದಿದ್ದಾನೆ, ಕೈ ಹಿಡಿದು ಕರ್ಕೊಂಬಂದಿದ್ದಾನೆ. ಇನ್ನು ಮುಂದಕ್ಕೆ ಹೇಗೆ ಹೋಗ್ಬೇಕು, ನನ್ನ ಮುಂದೆ ನನ್ನ ಕಾಳಜಿ, ನನ್ನ ದೃಷ್ಟಿ, ನನ್ನ ಫೋಕಸ್ ಎಲ್ಲವೂ ಕೂಡ ನನ್ನ ಮಗನ ಮೇಲಿದೆ ಇವಾಗ. ಸೊ ಗೊತ್ತಿಲ್ಲ.
ಓಕೆ, ಬ್ಲಡ್ ಅಂತ ಬಂದಾಗ ಅದು ಇದ್ದೇ ಇರುತ್ತೆ ನಿಮ್ಮ ಬ್ಲಡ್ಡಲ್ಲಿ ಸರ್. ಹಾಗೆ ಸಿನಿಮಾಗೆ ನಿಮ್ಗೆ ಏನಾದ್ರು ಹೇಳೋದು, ಅಪ್ಪ ಹಿಂಗೆ ಮಾಡಬೇಕಿತ್ತು, ಹಂಗೆ ಮಾಡಬೇಕಿತ್ತು, ಈ ಥರ ಇರಬೇಕು ಅಪ್ಪ, ಈ ಥರ ಸಿನಿಮಾಗಳು ಮಾಡು, ಆ ಥರ ಏನಾದ್ರು ಸಲಹೆ ಸೂಚನೆಗಳೇನಾದ್ರು ಕೊಡೋದಿದೆಯಾ ಕಿಂಗ್ ಅಂತ ಹೇಳಿ?
ಸಲಹೆ ಸೂಚನೆ ಎಲ್ಲ ತಮಾಷೆ ಮಾಡ್ತಾ ಇರ್ತಾನೆ. ಅವನಿಗೆ ಹೆಂಗೆ ಅಂದ್ರೆ ಅವ್ರ ಚಿಕ್ಕಪ್ಪ ಅಂದರೆ ಸರ್ವಸ್ವ ಅವನಿಗೆ. ಅವನಿಗೆ ಉಗ್ರಂ ಆಗಲಿ, ಮಫ್ತಿ ಆಗಲಿ, ಈ ಮದಗಜ, ಆಮೇಲೆ KGF, ಅವನಿಗೆ ಈ ಥರ ಸಿನಿಮಾಗಳು, ಅವ್ರ ಅಪ್ಪು ಮಾಮ, ಯಾವುದಿದು ನಟ ಸಾರ್ವಭೌಮ, ಆಮೇಲೆ ಜೇಮ್ಸು, ಆಮೇಲೆ ಅವ್ರ ಆ್ಯಕ್ಷನ್ ಸಿನಿಮಾಗಳೆಲ್ಲ ಸುಮ್ಮನೆ ಒಂದು ಭಾಳ ಭಕ್ತಿಯಿಂದ ಅವನು ಸೀರಿಯಲ್ ಥರ ಹಾಕೊಂಡು ನೋಡ್ತಾ ಇರ್ತಾನೆ. ಅಷ್ಟಿಷ್ಟ ಅವನಿಗೆ. ಸೊ ನಾನು ತಮಾಷೆ ಮಾಡ್ತಿರ್ತೀನಿ. ಅವ್ನಿಗೆ ಇತ್ತೀಚೆಗೆ ಕೇಸ್ ಆಫ್ ಕೊಂಡಣ್ಣ ಭಾಳ ಇಷ್ಟ ಆಯಿತು. ಅವ್ನು ಹೇಳ್ತಿರ್ತಾನೆ, ಡ್ಯಾಡಿ ಇದು ಫೈಟ್ ಎಲ್ಲ ಮಾಡಲ್ವಾ ನೀನು ಅಂತ. ಮಾಡಿದ್ದೀನಪ್ಪ, ಶ್ರೀ ಸಿನಿಮಾ ಮಾಡಿದಾಗ ಅವೆಲ್ಲ ಮಾಡಿದ್ದೆ, ಇವಾಗಿನ ಸದ್ಯಕ್ಕೆ ಮಾಡೋಕ್ಕಾಗಲ್ಲ, ತಮಾಷೆ ಮಾಡ್ತಾ ಇರ್ತೀನಿ. ಬಟ್ ಅವ್ನಿಗೆ ಭಾಳ ಭಾಳ ಇಷ್ಟಪಟ್ಟು ಕನ್ನಡ ಸಿನಿಮಾಗಳನ್ನ ನೋಡ್ತಾನೆ.
ನಮಗೂ ಆಸೆ ಇದೆ ಸರ್, ನೀವು ಒಳ್ಳೆ ಒಂದು ಫೈಟ್ ಸಿನಿಮಾದಲ್ಲಿ ಮತ್ತೆ ಕಾಣಿಸ್ಕೊಳ್ಬೇಕು ಅಂತ. ಅದಕ್ಕೇನಾದ್ರು ಸಿಗ್ನೇಚರ್ ಏನಾದ್ರು ಹಾಕಿದ್ದೀರಾ, ಏನಾದ್ರು ಇದೆಯಾ ಗುಡ್ ನ್ಯೂಸ್ ಅಂತ ಹೇಳಿ ಮುಂದಿನ ದಿನದಲ್ಲಿ?
ಗೊತ್ತಿಲ್ಲಮ್ಮ, ಇವಾಗ ಶ್ರೀ ಸಿನಿಮಾನೂ ಕೂಡ ನಾನು ಅಪೇಕ್ಷೆ ಪಟ್ಟಿದ್ದಲ್ಲ. ಈ ಥರ ಒಂದು ಒಳ್ಳೆ ಸಿನಿಮಾ ಇದೆ ಮಾಡ್ತೀನಿ ಅಂತ ಪ್ರಕಾಶನ ಹೇಳಿದಾಗ ನಾನು ಕಣ್ಣು ಮುಚ್ಕೊಂಡು ಒಪ್ಕೊಂಡೆ. ಒಂದು ವರ್ಷ ಅದಕ್ಕೆ ಕಷ್ಟಪಟ್ವಿ, ಒಂದು ವರ್ಷ ಅದಕ್ಕೆ ತಯಾರಿ ಮಾಡಿದ್ವಿ, ಸಿನಿಮಾ ಮಾಡಿದ್ವಿ. ಆ ಥರ ಕತೆ, ಆಮೇಲೆ ಕನ್ವಿಕ್ಷನ್ ಇರುವಂಥ ನಿರ್ದೇಶಕರು ಬೇಕಾಗ್ತಾರೆ, ಆ ಥರ ತಯಾರಿರುವಂಥ ಒಬ್ಬರು ನಿರ್ಮಾಪಕರು ಬೇಕಾಗ್ತಾರೆ, ನನ್ನನ್ನು ನಂಬಿರುವಂಥ ನಿರ್ಮಾಪಕರು ಬೇಕಾಗ್ತಾರೆ. ಯಾಕಂದರೆ ಬರೀ ನನ್ನ ನಂಬ್ಕೊಂಡ್ಬಿಟ್ರೆ ಸಾಲದು, ಇವಾಗ ಜನರನ್ನ ನಂಬ್ಕೊಂಡು ಸಿನಿಮಾ ಮಾಡ್ಬೇಕು ನಾವು. ಆ ಥರ ಎಲ್ಲ ಕೂಡ್ಕೊಂಬಂದಾಗ ನಾನು ಖಂಡಿತ ಮಾಡ್ತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.